ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ನಾನು Murali maluru. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾಕಂದರೆ ಅಷ್ಟು ಭಯಾನಕವಾಗಿರುವಂಥ ಸ್ಟೋರಿ ಇದು. ಈ ಸುದ್ದಿಯನ್ನು ಕೇಳಿದವರಾಗಿರಲಿ ಅಥವಾ ನೋಡಿದವರಾಗಿರಲಿ ಇದರಿಂದ ಆಚೆ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಈ ಸುದ್ದಿಯನ್ನು ಮಾಡ್ತಿರ್ಬೇಕಾದ್ರೆ ನನಗೇನೆ ಒಂದು ರೀತಿ ಸ್ಟನ್ ಆಗಿ ನಿಂತ್ಕೊಬಿಟ್ಟಿದೆ, ಬ್ಲಾಂಕ್ ಆಗೋಗಿತ್ತು ಮೈಂಡೆಲ್ಲ. ಅಷ್ಟರ ಮಟ್ಟಿಗೆ ಇದು ಹಾಂಟಿಂಗ್ ಅಂತಲೇ ಹೇಳ್ಬೋದು. ಸುಲಭಕ್ಕೆ ಈ ಒಂದು ವಿಚಾರದಿಂದ ಆಚೆ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕಷ್ಟ ಆಗುತ್ತೆ. ಜೊತೆಗೆ ಒಬ್ಬ ಗಟ್ಟಿಗಿತ್ತಿ ತುಂಬ ಸ್ಟ್ರಾಂಗ್ ಆಗಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರುವಂತಹ ಸ್ಟೋರಿ, ಇಡೀ france ಒಂದು ಕ್ಷಣ ಸ್ತಬ್ಧ ಆಗಿದ್ದಂತಹ ಸ್ಟೋರಿ ಇದು. ಬರೋಬ್ಬರಿ ಎಂಬತ್ತ ಮೂರಕ್ಕೂ ಹೆಚ್ಚು ಜನರು ರೇಪ್ ಮಾಡಿರುವಂತಹ ಕೇಸ್ ಇದು. ಜಸ್ಟ್ ಇದು ಕನ್ಫರ್ಮ್ ಆಗಿರುವಂತಹ ನಂಬರ್ ಅಷ್ಟೇ, ಇದಕ್ಕಿಂತಲೂ ಹೆಚ್ಚಿನ ಜನ ಇರಬಹುದು ಅಂತ ಊಹೆ ಇದೆ. ಈ ವಿಕ್ಟಿಮ್ ಮಾತನ್ನ ಕೇಳಿಸ್ಕೊಂಡಾಗ ಇಡೀ ಪ್ರಪಂಚ ಈಕೆಗೆ ಸೆಲ್ಯೂಟ್ ಅನ್ನ ಮಾಡಿದೆ. ಈ ಸ್ಟೋರಿ ಕೇಳಿದ ಮೇಲೆ ನಿಮಗೆ ಇಂಥ ಗಂಡಸೂ ಸಹ ಈ ಒಂದು ಪ್ರಪಂಚದಲ್ಲಿ ಇರ್ತಾನಾ ಅನ್ನೋ ಡೌಟ್ ಬರುತ್ತೆ. ಸ್ಕಿಪ್ ಮಾಡದೆ ಈ ಒಂದು ಸಣ್ಣ ವಿಡಿಯೋವನ್ನು ನೋಡಿ. ವಿಡಿಯೋ ಶುರು ಮಾಡೋಕ್ಕೂ ಮುನ್ನ Peepal T V YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವೆಲ್ಲರೂ ಸಹ ಒಂದು ರೇಪ್ ಆದಾಗ, ಆ ಒಂದು ಘಟನೆ ನಡೆದಾಗ ಅದರ ಬಗ್ಗೆ ಒಂದಷ್ಟು ಮಾತನಾಡ್ತೀವಿ, ಆಕ್ರೋಶವನ್ನು ವ್ಯಕ್ತಪಡಿಸ್ತೀವಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಮಾತನಾಡ್ತೀವಿ. ಬಟ್ ಎಲ್ಲೂ ಸಹ ಸಂತ್ರಸ್ತೆಯ ಹೆಸರನ್ನು ಹೇಳ್ಕೊಳ್ಳಲ್ಲ, ಬೇರೆ ಬೇರೆ ಹೆಸರುಗಳಿಂದ ಈ ಒಂದು ಘಟನೆ ಸಂಬಂಧಪಟ್ಟಂತೆ ಮಾತನಾಡ್ತೀವಿ. ಆದರೆ ಇಲ್ಲೊಬ್ಬ ಸಂತ್ರಸ್ತೆ ಬೇರೆ ಆ್ಯಂಗಲಲ್ಲಿ ತಮ್ಮ ಒಂದು ವಿಚಾರವನ್ನು ಮಾತನಾಡಿದ್ದಾರೆ, ಮುಂದಿಟ್ಟಿದ್ದಾರೆ. ಒಂದು ರೇಪ್ ಆದಾಗ ಆ ವಿಚಾರವನ್ನು ಹೇಗೆ ಮಾತನಾಡಬೇಕು ಅಂತ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಆಕೆ ಆ ರೀತಿ ಮಾತಾಡಲಿಕ್ಕೂ ತುಂಬ ಕಾರಣಗಳಿದ್ದಾವೆ, ಅದೇನಂತ ಮುಂದಕ್ಕೆ ನೋಡ್ತಾ ಹೋಗೋಣ. ಕಳೆದ ವಾರ ಪ್ರಪಂಚದ ಮೈನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಸದ್ದು ಮಾಡಿದ್ದಂತಹ ಹೆಸರು ಬಂದು gisele pelicot ಅನ್ನುವಂಥ ಹೆಸರು. ನಮ್ಮಲ್ಲಿ ತುಂಬ ಜನಕ್ಕೆ ಈ ಸುದ್ದಿ ತಲುಪಲೇ ಇಲ್ಲ. ಒಂದಷ್ಟು ಕಡೆ ಹುಡುಕಾಡಿದ ಮೇಲೆ ನಂಗೆ ಗೊತ್ತಾಗಿದ್ದೇನೆಂದರೆ ಬಹುತೇಕ ಮೀಡಿಯಾಗಳು ಇಂಥ ವಿಚಾರವನ್ನು ಬಿಟ್ಟಿದ್ದಾವೆ ಅನ್ನುವಂಥದ್ದು. ಸೆನ್ಸಿಬಲ್ ಮೀಡಿಯಾಗಳೇ ಇಲ್ದಿರುವಾಗ ನಾವು ಮಾತನಾಡಲಿಲ್ಲ ಅಂದರೆ ಕಷ್ಟ. ಹಾಗಾಗಿ ಈ ವಿಡಿಯೋವನ್ನು ಮಾಡಬೇಕಾಯಿತು. gisele pelicot ಅನ್ನುವಂತಹ ಎಪ್ಪತ್ತ ಎರಡು ವರ್ಷದ ವೃದ್ಧೆ, ಈಗ ಅವರಿಗೆ ಎಪ್ಪತ್ತ ಎರಡು ವರ್ಷ ವಯಸ್ಸು, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸಹ ಇದ್ದಾರೆ. ಈಕೆಯ ಮೇಲೆ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಬರೋಬ್ಬರಿ ಒಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ರೇಪ್ ಆಗಿದೆ. ಒಂಬತ್ತು ವರ್ಷ ರೇಪ್ ಅಂದರೆ ನಿಮಗೆ ನಂಬೋದಕ್ಕೂ ಕಷ್ಟ ಆಗ್ಬೋದು, ಬಟ್ ನಿಜ. ಒಬ್ರು ಇಬ್ರು ಅಲ್ಲ, ಸರಿಸುಮಾರು ಎಂಬತ್ತ ಮೂರು ಜನಕ್ಕೂ ಹೆಚ್ಚು ಜನರಿಂದ ರೇಪ್ ಆಗಿರುವಂಥದ್ದು. ಈ ಒಂದು ಲೆಕ್ಕಾಚಾರ ಇಲ್ಲಿ ಏನು ಕೇಸ್ ನಡೀತಲ್ಲೋ ಅಲ್ಲಿ ಗೊತ್ತಾಗಿರುವಂಥದ್ದು ಮಾತ್ರನೇ, ಅದಕ್ಕಿಂತಲೂ ಹೆಚ್ಚು ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಆಕೆಯ ಗಂಡ domenique pelicot ಅನ್ನುವಂತಹ ವ್ಯಕ್ತಿ. ನೀವು ಕೇಳ್ತಿರುವಂಥದ್ದು ಅಕ್ಷರಶಃ ನಿಜ. ಆಕೆಯ ಗಂಡನೇ ಆಕೆಯ ಮೇಲೆ ಇಷ್ಟೂ ಜನರಿಂದ ರೇಪ್ ಮಾಡಿಸಿದ್ದಾನೆ. ರೇಪ್ ಮಾಡಿಸೋದು ಅಷ್ಟೇ ಅಲ್ಲದೆ ಆ ರೇಪ್ ನಡೆದಿರುವಂತಹ ಘಟನೆಗಳೇನಿದ್ದಾವೆ ಅವೆಲ್ಲವನ್ನೂ ಸಹ ವಿಡಿಯೋಗಳನ್ನು ಮಾಡ್ಕೊಂಡಿದ್ದಾನೆ. ಗಿಸೆಲ್ ಪೆಲಿಕಾಟ್ಗೆ ಡ್ರಗ್ಸನ್ನು ಕೊಟ್ಟು ಒಂದು ರೀತಿ ಆಕೆಯನ್ನು ಅನ್ಕಾನ್ಷಿಯಸ್ ಮಾಡಿ ಆಕೆಯ ಮೇಲೆ ರೇಪ್ ಮಾಡಿಸಿದ್ದಾನೆ.
ಇಷ್ಟೆಲ್ಲ ಆಗ್ತಿದ್ರು ಆಕೆಗೆ ಸಣ್ಣ ಸುಳಿವು ಸಹ ಇಲ್ಲ. ಆಕೆಯ ಹೆಲ್ತ್ ಕೆಡ್ತಿದೆ ಅನ್ನೋದು ಮಾತ್ರ ಆಕೆಗೆ ಅರ್ಥ ಆಗ್ತಿತ್ತು. ಯಾಕಂದರೆ ಒಂದಷ್ಟು ಕೂದಲು ಉದುರುವಿಕೆ ಮತ್ತು ಹೆಲ್ತ್ ಬಾಡಿಯಲ್ಲಿ ಒಂದಷ್ಟು ಹೆಲ್ತ್ ಡ್ಯಾಮೇಜ್ ಆಗ್ತಿದೆ ಅನ್ನೋದು ಮಾತ್ರ ಆಕೆಗೆ ಅರ್ಥ ಆಗ್ತಿತ್ತು. ಸರಿ, ಈ ಕೇಸ್ ಆಚೆ ಬಂದಿದ್ದು ಹೇಗೆ ಅನ್ನೋದು ನಿಮಗೆ ಬರುವಂತಹ ಡೌಟ್ ಅಂತ ಹೇಳ್ಬೋದು. ಅದು ಹೇಗೆ ಬಂತು ಅಂತ ಹೇಳ್ತೀನಿ ಕೇಳಿ. ಈ domenique pelicot ಅನ್ನುವಂಥ ವ್ಯಕ್ತಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸೂಪರ್ ಮಾರ್ಕೆಟಲ್ಲಿ ಒಳಗಡೆ ಏನು ಡ್ರೆಸ್ಸಿಂಗ್ ರೂಮಲ್ಲಿ ಇರ್ತಕ್ಕಂಥ ಒಂದಷ್ಟು ಹೆಣ್ಮಕ್ಳ ನ್ಯೂಡ್ ಫೋಟೋಗ್ರಫಿ ತೆಗೆದಿದ್ದಕ್ಕೆ ಈತನನ್ನು ಜೈಲಿಗೆ ಹಾಕ್ತಾರೆ, ಅಂದರೆ ಕಸ್ಟಡಿಗೆ ತಗೋತಾರೆ. ಆಗ ಈತನ ಮೇಲೆ ಇನ್ವೆಸ್ಟಿಗೇಷನ್ ಮಾಡುವಾಗ ಭಯಾನಕವಾದ ವಿಚಾರವೊಂದು ಹೊರಗೆ ಬರುತ್ತೆ. ಡೊಮಿನಿಕ್ ಹತ್ರ ಇದ್ದಂತಹ ಹಾರ್ಡ್ ಡಿಸ್ಕಲ್ಲಿ ಸಾವಿರಾರು ಫೋಟೋಗಳು, ವಿಡಿಯೋಗಳು ಸಿಗುತ್ತೆ. ಇವನು ಎಂಥ ವಿಕೃತ ಮನುಷ್ಯ ಅಂತ ಅಂದರೆ ತನ್ನ ಮಗಳು ಮೊಮ್ಮಕ್ಕಳ ನ್ಯೂಡ್ ಫೋಟೋಗಳನ್ನು ಸಹ ಈತ ಇಟ್ಕೊಂಡಿದ್ದಾನೆ. ಇಲ್ಲಿ ಇನ್ನೊಂದು ವಿಚಾರ, ಈ ಫೋಲ್ಡರ್ಗೆ ಈತ ಇಟ್ಟಿದ್ದಂಥ ಹೆಸರು ಏನು ಗೊತ್ತಾ? ಅಬ್ಯೂಸ್ ಅನ್ನುವಂತಹ ಹೆಸರನ್ನ ಇಟ್ಟಿದ್ದ. ಅಬ್ಯೂಸ್ ಅನ್ನುವ ಹೆಸರನ್ನ ಇಟ್ಟು ಆ ಒಂದು ಫೋಲ್ಡರಲ್ಲಿ ಈ ಎಲ್ಲ ವಿಡಿಯೋ ಕ್ಲಿಪ್ಗಳನ್ನು, ಫೋಟೋಸ್ಗಳನ್ನು ಸೇವ್ ಮಾಡಿ ಇಟ್ಟಿದ್ದ. ಜಸ್ಟ್ ಯೋಚನೆ ಮಾಡಿ, ನಾವು ಈ ಹಿಂದೆ ಕೇಳಿರುವಂಥ ಎಲ್ಲ ರೇಪಿಸ್ಟ್ಗಳಿಗಿಂತಲೂ ಈತ ಎಷ್ಟು ವಿಕೃತ ಇರಬಹುದು ಅಂತ ಯೋಚನೆ ಮಾಡಿ. ಇಷ್ಟು ವಿಕೃತ ಇನ್ನೊಬ್ಬ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಷ್ಟು ವಿಕೃತಿಯನ್ನು ಈತ ಹೊಂದಿದ್ದ. ಕೆಲವು ಸೈಕೋಗಳನ್ನು ನೀವು ನೋಡಿರ್ತೀರಿ, ಆ ಎಲ್ಲ ಸೈಕೋಗಳಿಗಿಂತಲೂ ಸಹ ಈತ ಮೊದಲ ಸೈಕೋ ಆಗಿ ಕಾಣ್ತಾನೆ. gisele pelicot ಮತ್ತೆ domenique pelicot ಇಬ್ಬರು ಸಹ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ವೆಸ್ಟರ್ನ್ ಜರ್ಮನಿಯಲ್ಲಿ ಹುಟ್ಟಿದಂಥವ್ರು. ಇಬ್ಬರಿಗೂ ಸೇಮ್ ಏಜ್, ಯಾವುದೇ ರೀತಿ ಏಜ್ ಗ್ಯಾಪ್ ಇರಲಿಲ್ಲ ಇವರಿಬ್ಬರ ಮಧ್ಯೆ. ಈಕೆ ಇದೇ ಡೊಮಿನಿಕ್ ಜೊತೆ ಎರಡ್ ಸಾವಿರದ ಒಂದರಲ್ಲಿ ಡಿವೋರ್ಸನ್ನು ತಗೊಂಡಿರ್ತಾಳೆ. ಮತ್ತೆ ಎರಡ್ ಸಾವಿರದ ಏಳರಲ್ಲಿ ಈತನನ್ನೇ ಮದುವೆ ಆಗಿರ್ತಾಳೆ. ಈಗ ಮತ್ತೆ ಡಿವೋರ್ಸ್ ಆಗಿದೆ. ಜೊತೆಗೆ ಡೊಮಿನಿಕ್ ಪೆಲಿಕಾಟ್ಗೆ ಏನು ಈ ಒಂದು ಶಿಕ್ಷೆ ಏನಾಗಿದೆ, ಈಗ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ಆಗಿದೆ ಆತನಿಗೆ. ಈಗ ಎಪ್ಪತ್ತೆರಡು ವರ್ಷ ಇವರಿಬ್ಬರಿಗೂ. ಇದರಲ್ಲಿ ಗಿಸೆಲ್ ಪೆಲಿಕಾಟ್ ಮತ್ತೆ ಡೊಮಿನಿಕ್ ಪೆಲಿಕಾಟ್ಗೆ ಒಂದು ಒಂದು ಐದು ವರ್ಷ ಹಿಂದೆ ಅಂತ ತಿಳ್ಕೊಂಡ್ರು ಅರವತ್ತ ಏಳು ವರ್ಷ ಅಂತ ಇಟ್ಕೊಳ್ಳೋಣ. ಅರವತ್ತೇಳನೇ ವರ್ಷದಲ್ಲಿ ಈತ ಇಷ್ಟು ವಿಕೃತವಾಗಿ ಯೋಚನೆ ಮಾಡ್ತಾನೆ ಅಂತ ಅಂದ್ರೆ ಈತನ ವ್ಯಕ್ತಿತ್ವ ಎಂಥದ್ದು ಇರ್ಬೋದು ಅಂತ ಯೋಚನೆ ಮಾಡಬೇಕಾಗತ್ತೆ. ತನ್ನ ಹೆಂಡತಿಯನ್ನ ರೇಪ್ ಮಾಡಿ ಅಂತ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಪೋಸ್ಟ್ ಮಾಡಿ ಜನರನ್ನ ಇನ್ವೈಟ್ ಮಾಡ್ತಿದ್ದ ಅಂತ ಈತ ಹೇಳ್ಕೊಂಡಿದ್ದಾನೆ. ಕೆಲವರು ಅಕ್ಕಪಕ್ಕದ ಮನೆಯವರಿಂದಲೂ ಸಹ ಈತ ರೇಪ್ ಮಾಡ್ತಿದ್ದಾನೆ. ಈ ವಿಚಾರ ಗಿಸೆಲ್ ಪೆಲಿಕಾಟ್ಗೆ ಗೊತ್ತಾಗ್ತಿದ್ದಂತೆ ಆಕೆ ಒಂದು ಕ್ಷಣ ಮೈಂಡ್ ಬ್ಲಾಂಕ್ ಆಗೋಗಿದೆ. ತನ್ನ ಅರಿವಿಲ್ಲದೆ ತನ್ನ ಮೇಲೆ ನೂರಾರು ಬಾರಿ ರೇಪ್ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ಗೊತ್ತಾದಾಗ ಆಕೆಯ ಸ್ಥಿತಿ ಹೇಗಿರಬೇಡ. ಈ ಸ್ಟೋರಿನ ನಾ ಹೇಳ್ತಿದ್ದೀನಿ, ಜಸ್ಟ್ ನಿಮ್ಮನ್ನು ನೀವು ಒಂದು ಪ್ರಶ್ನೆಯನ್ನು ಮಾಡ್ಕೊಳ್ಳಿ, ನಿಮಗೆ ಹೇಗಾಗ್ತಿರ್ಬೋದು ತನಗೆ ಗೊತ್ತಿಲ್ಲದೆ ತನ್ನ ಮೇಲೆ ರೇಪ್ ಆಗ್ತಿದೆ ಅಂತ ಗೊತ್ತಾದಾಗ. ಆಕೆ ನಿಂತಲ್ಲೇ ಕುಸಿದು ಬಿದ್ದಿರ್ತಾಳೆ.
ಇಪ್ಪತ್ತ ಆರು ವರ್ಷದ ಹುಡುಗನಿಂದ ಎಪ್ಪತ್ತ ನಾಲ್ಕು ವರ್ಷದ ವಯಸ್ಸಿನವರ ತನಕ ಈಕೆಯ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ. ಮತ್ತೆ ಗಿಸೆಲ್ ಪೆಲಿಕಾಟ್ ಅವರ ಒಪ್ಪಿಗೆ ಮೇಲೆನೆ ಈ ವಿಡಿಯೋಗಳನ್ನ ಪೊಲೀಸರು ತೋರಿಸಿದ್ದಾರೆ. ಆಕೆ ಧೈರ್ಯವಾಗಿ ಆ ವಿಡಿಯೋಗಳನ್ನು ನೋಡಿದ್ದಾಳೆ. ಎರಡ್ ಸಾವಿರದ ಹನ್ನೊಂದರಿಂದ ಈ ಕೃತ್ಯ ಮಾಡ್ತಿರೋದಾಗಿ ಡೊಮಿನಿಕ್ ಹೇಳಿದ್ದಾನೆ. ಬಟ್ ಅದಕ್ಕೂ ಹಿಂದಿನಿಂದಲೂ ಆಗಿರ್ಬೋದು ಅನ್ನುವಂಥದ್ದು ಒಂದು ಡೌಟ್ ಕಾಮನ್ ಆಗಿ ಎಲ್ರಿಗೂ ಬರುತ್ತೆ. ಈ ಬಗ್ಗೆ ಆಕೆ ಮಾತನಾಡಿದಾಳೆ. ಹತ್ತೊಂಬತ್ತನೇ ತಾರೀಕು ಡಿಸೆಂಬರಲ್ಲಿ ಈ ಒಂದು ಕೇಸ್ ಏನಿದೆ ಅದು ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟ್ಗೆ ತನ್ನ ಮೂರು ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. ಇದಾದ್ಮೇಲೆ ಆಕೆ ಪ್ರೆಸ್ ಮೀಟ್ ಸಹ ಮಾಡಿ ಈ ಕೃತ್ಯದ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಇಪ್ಪತ್ತಾರು ವರ್ಷದ ಹುಡುಗ, ಈ ಒಂದು ಐದು ವರ್ಷ ಬಿಟ್ರೆ ಆ ಹುಡುಗನಿಗೆ ಆಗ ಹದಿನೆಂಟು ಹತ್ತೊಂಬತ್ತು ವರ್ಷ ವಯಸ್ಸು ಇರುತ್ತೆ. ಆ ಕ್ಷಣಕ್ಕೆ ಆಕೆ ಅಜ್ಜಿಯ ವಯಸ್ಸು. ಅಂತ ಸಣ್ಣ ಹುಡುಗನೊಬ್ಬ ತನ್ನ ರೂಮ್ ಒಳಗೆ ಬರ್ತಿದ್ದಾನೆ. ಆ ಬರ್ತಿರುವಂತಹ ವಿಡಿಯೋ ನೋಡಿದ್ರೆ ಈಕೆಗೆ ಹೇಗಾಗಿರ್ಬೇಡ. ಈ ವಿಡಿಯೋವನ್ನ ನೋಡಿದಂಥ ಆಕೆಯ ಧೈರ್ಯಕ್ಕೆ ನಿಜಕ್ಕೂ ಒಂದು ಸೆಲ್ಯೂಟ್ ಅನ್ನ ಹೊಡಿಲೇಬೇಕು. ಈಕೆ ಅಷ್ಟೇ ಅಲ್ಲ, ಈಕೆಯ ಮಗಳು ಕ್ಯಾರೋಲಿನ್ ಅವರು ಸಹ ತನ್ನದೇ ನ್ಯೂಡ್ ಚಿತ್ರಗಳನ್ನ ತನ್ನ ತಂದೆ ಇಟ್ಕೊಂಡಿದ್ದನ್ನ ಧೈರ್ಯವಾಗಿ ನೋಡಿದ್ದಾರೆ. ತನ್ನ ಮಕ್ಕಳ ಚಿತ್ರಗಳನ್ನು ಸಹ ಈತ ಇಟ್ಕೊಂಡಿದ್ದ ಅಂದ್ರೆ ಈತನ ವಿಕೃತಿ ಎಂಥದ್ದು ಅಂತ ಅರ್ಥ ಮಾಡ್ಕೊಳ್ಳಿ. ಇಡೀ ಅಪರಾಧಿಗಳಲ್ಲಿ ಬರೀ ಐವತ್ತೊಂದು ಜನ ಮಾತ್ರ ರೆಕಗ್ನೈಸ್ ಮಾಡಲಾಗಿದೆ, ಅವರಿಗೆ ಈಗ ಶಿಕ್ಷೆ ಆಗಿದೆ. ಉಳಿದವರ ಬಗ್ಗೆ ಇನ್ನೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ದಾರೆ. ಈ ಐವತ್ತೊಂದು ಜನರಲ್ಲಿ ಜರ್ನಲಿಸ್ಟ್ ಒಬ್ಬ ಇದ್ದಾನೆ, france ಮಿಲಿಟರಿ ಹುಡುಗ ಒಬ್ಬ ಇದ್ದಾನೆ, ಅವನಿಗೆ ಈಗ ಅರ ಏನು ಇಪ್ಪತ್ತಾರು ವರ್ಷ ಅಂತ ಹೇಳಿದ್ನಲ್ಲೋ ಹಿಂದೆ, ಆ ಹುಡುಗನಿಗೇನೆ. ಬೇರೆ ಬೇರೆ ಕೆಲಸ ಮಾಡುವಂತಹ ಜನ ಮತ್ತೆ ಆಲ್ಮೋಸ್ಟ್ ಎಲ್ಲರೂ ಸಹ ಸ್ಟ್ರೇಂಜರ್ಸ್, ಒಬ್ರಿಗೊಬ್ರು ಪರಿಚಯ ಇಲ್ಲದೆ ಇರುವಂಥವ್ರು, ಎಲ್ಲೆಲ್ಲಿಂದ ಬಂದಿರುವಂಥವ್ರು. ಇಲ್ಲೊಬ್ಬ ಜಿನ್ ಪಿಯರ್ ಮಾರ್ಷಲ್ ಅಂತ ಅನ್ನುವಂತಹ ವ್ಯಕ್ತಿ ಇದ್ದಾನೆ. ಇದೇ ಕೆಲಸವನ್ನ ಇದೇ ರೀತಿ ತನ್ನ ಹೆಂಡತಿ ಮೇಲೆ ಡೊಮಿನಿಕ್ನಿಂದ ರೇಪನ್ನು ಮಾಡಿಸಿದ್ದಾನೆ. ಅಂತಹ ವ್ಯಕ್ತಿಗಳು ಸಹ ಈ ಒಂದು ಲೀಸ್ಟಲ್ಲಿ ಇದ್ದಾರೆ. France ನ mazan ಅನ್ನೋ ಅಂತ ಸಣ್ಣ ಹಳ್ಳಿ, ಈ ಹಳ್ಳಿಯಲ್ಲಿ ನಡೆದಿರೋ ಈ ಕೃತ್ಯ ಇಡೀ ಪ್ರಪಂಚವನ್ನೇ ಒಂದು ಕ್ಷಣ ಅಲ್ಲಾಡಿಸ್ಬಿಡ್ತು. ನಮ್ಮಲ್ಲೂ ಸಹ ಒಂದಷ್ಟು ರೇಪ್ ಕೇಸ್ಗಳು ನಡೆದಿದ್ದಾವೆ, ದೊಡ್ಡ ದೊಡ್ಡ ಪ್ರತಿಭಟನೆಗಳಾಗ್ತವೆ ಆ ಕೇಸ್ಗಳ ಬಗ್ಗೆ. ಕೆಲವು ಕೇಸ್ಗಳಲ್ಲಿ ಶಿಕ್ಷೆ ಕೂಡ ಆಗಿದೆ. ಬಟ್ ಎಲ್ಲೂ ಸಹ ನಾವು ಸಂತ್ರಸ್ತೆಯ ಹೆಸರನ್ನ ಮೆನ್ಷನ್ ಮಾಡಲ್ಲ. ದಿಶಾ, ನಿರ್ಭಯ, ಅಭಯ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ನಾವು ಸಂತ್ರಸ್ತೆಯ ಹೆಸರನ್ನ ಕರೆದು ಈ ಒಂದು ಕೇಸ್ಗಳನ್ನು ನೋಡ್ತೀವಿ ಮತ್ತು ಕೇಸ್ ಬಗ್ಗೆ ಮಾತನಾಡ್ತೀವಿ. ಬಟ್ ಗಿಸೆಲ್ ಪೆಲಿಕಾಟ್ ಅವರು ಧೈರ್ಯವಾಗಿ ತನ್ನದೇ ಹೆಸರಿಂದ ತನ್ನದೇ ಹೆಸರನ್ನ ಹೇಳಿ ಈ ಕೇಸನ್ನು ಮುಂದುವರಿಸಿದ್ರು. ಮತ್ತು ಜಡ್ಜ್ಮೆಂಟ್ ಸಹ ಬಹಿರಂಗವಾಗಿ ಆಗಬೇಕು ಅಂತ ಹೇಳಿ ಮಾತನಾಡಿದ್ರು. ನೀವು ಎಲ್ಲಿ ಕೂತಿದ್ರು ಅಲ್ಲಿಂದಲೇ ಒಂದು ಚಪ್ಪಾಳೆಯನ್ನು ಹೊಡೆದು ಬಿಡಿ. ಪಕ್ಕದಲ್ಲಿ ಯಾಕೆ ಚಪ್ಪಾಳೆ ಹೊಡಿತಿದ್ದೀನಿ ಅಂತ ಯಾರಾದರೂ ಕೇಳಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ತೋರಿಸಿ ಅಥವಾ ಈ ಸ್ಟೋರಿಯನ್ನು ಹೇಳಿ. ಸತತ ಒಂಬತ್ತು ವರ್ಷಗಳು ನಿರಂತರವಾಗಿ ತನ್ನ ಮೇಲೆ ಅತ್ಯಾಚಾರ ಆಗಿದೆ, ತನ್ನದಲ್ಲದ ತಪ್ಪಿಗೆ ತಾನು ಯಾಕೆ ಮುಖ ಮುಚ್ಕೊಳ್ಬೇಕು ಅಂತ ಹೊರಗೆ ಬಂದಂತಹ ಆಕೆಯ ಧೈರ್ಯಕ್ಕೆ ನಾವು ಸೆಲ್ಯೂಟ್ ಮಾಡದೆ ಹೋದರೆ ಹೇಗೆ?
ಈ ಕೇಸ್ನಿಂದಾಗಿ ಆ ಐವತ್ತೊಂದು ಜನರಿಗೂ ಶಿಕ್ಷೆ ಆಯಿತು. ಮೂರು ವರ್ಷದಿಂದ ಸರಿಸುಮಾರು ಇಪ್ಪತ್ತು ವರ್ಷದ ತನಕ ಎಲ್ಲರ ಮೇಲೂ ಶಿಕ್ಷೆ ಪ್ರಕಟ ಆಯಿತು. ಇದಾದ ಮೇಲೆ ಆಕೆ ಪ್ರೆಸ್ ಮೀಟ್ ಮಾಡ್ತಾಳೆ. ಆ ಪ್ರೆಸ್ ಜೊತೆ ಮಾತನಾಡ್ತಾ ಒಂದು ಸಂದೇಶವನ್ನು ಇಡೀ ಪ್ರಪಂಚಕ್ಕೆ ಕೊಟ್ಟಿದ್ದಾಳೆ. ದಯವಿಟ್ಟು ಆ ವಿಡಿಯೋ ಒಂದಿದೆ ಇಲ್ಲಿ, ದಯವಿಟ್ಟು ನೀವೊಮ್ಮೆ ಆ ಪ್ರೆಸ್ ಮೀಟ್ನ ನೋಡ್ಕೊಂಡು ಬನ್ನಿ.
C'est avec une profonde émotion que je m'exprime aujourd'hui devant vous. Ce procès a été une épreuve très difficile et à cet instant, je pense en premier lieu à mes trois enfants, David, Caroline et Florian. Je pense également à mes petits-enfants, parce qu'ils sont l'avenir et c'est aussi pour eux que j'ai mené ce combat, ainsi qu'à mes belles-filles, Aurore et Céline. Je pense aussi à toutes les autres familles touchées par ce drame. Je pense enfin aux victimes non reconnues, dont les histoires demeurent souvent dans l'ombre. Je veux que vous sachiez que nous partageons le même combat. Je souhaite exprimer ma gratitude la plus profonde à toutes les personnes qui m'ont soutenue tout au long de cette épreuve. Vos témoignages m'ont bouleversée et j'y ai puisé la force de revenir chaque jour pour affronter ces longues journées d'audience. Je remercie également l'association d'aide aux victimes, dont le soutien sans faille m'a été inestimable. À tous les journalistes qui m'ont suivi, qui ont suivi cette affaire depuis son origine, je souhaite exprimer ma reconnaissance pour le traitement fidèle, respectueux et digne dans lequel ils ont rendu compte quotidiennement de ces audiences. À mes avocats enfin, ils savent toute la reconnaissance et l'estime que je leur porte pour m'avoir accompagné à chaque étape de ce douloureux parcours. J'ai voulu, en ouvrant les portes de ce procès le deux septembre dernier, que la société puisse se saisir des débats qui s'y sont tenus. Je n'ai jamais regretté cette décision. J'ai confiance à présent en notre capacité à saisir collectivement un avenir dans lequel chacun, femmes et hommes, puisse vivre en harmonie, dans le respect et la compréhension mutuelle. Je vous remercie.
ತನ್ನೊಟ್ಟಿಗೆ ನಿಂತವರಿಗೆ ಧನ್ಯವಾದ ಹೇಳಿದಂತಹ ಈ ತಾಯಿ ಪ್ರಪಂಚದಲ್ಲಿ ನಿಜಕ್ಕೂ ಏನಾಗ್ತಿದೆ ಅನ್ನೋದು ಜನ ತಿಳ್ಕೋಬೇಕು ಅನ್ನುವಂತಹ ಮಾತನ್ನು ಸಹ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ.
ಎಸ್, ನಾವು ಒಂದು ರೀತಿ ಮೇಲ್ಮೇಲೆ ಬದುಕನ್ನು ಬದುಕ್ತಿದ್ದೀವಿ, ವಾಸ್ತವ ಬದುಕನ್ನು ಅರ್ಥ ಮಾಡ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀವಿ. ರೇಪ್ ಆಯಿತು ಅಂದರೆ ಆ ಹುಡುಗಿಗೆ ಅಲ್ಲೇನು ಕೆಲಸ ಆಯಿತು, ಆ ಜಾಗದಲ್ಲಿ ಏನು ಕೆಲಸ ಆಯಿತು, ಆ ಹುಡುಗಿ ಯಾಕೆ ರಾತ್ರಿ ಹೊತ್ತು ಓಡಾಡಬೇಕಿತ್ತು, ಎದೆ ತೋರಿಸೋ ಬಟ್ಟೆ ಯಾಕೆ ಹಾಕ್ಕೊಳ್ಬೇಕಾಗಿತ್ತು, ಬಟ್ಟೆ ಈ ರೀತಿ ಹಾಕ್ಕೊಂಡ್ರೆ ರೇಪ್ ಆಗದೆ ಇರುತ್ತಾ, ಹೆಣ್ಮಕ್ಳು ತಗ್ಗಿ ಬಗ್ಗಿ ನಡಿಬೇಕು ಅಂತ ತಾತ ಮುತ್ತಾತನ ಕಾಲದಿಂದಲೂ ಸಹ ಒಂದೇ ರೀತಿಯ ಡೈಲಾಗ್ಗಳನ್ನು ಮಾತನಾಡ್ತಿದ್ದೀವಿ. ಈ ಕೇಸಲ್ಲಿ ಸಂತ್ರಸ್ತೆ ಅನ್ನಿಸ್ಕೊಂಡಿರೋ ಜೀವಕ್ಕೆ ಈಗ ಎಪ್ಪತ್ತೆರಡು ವರ್ಷ. ಆಕೆ ರೇಪ್ ಆಗ್ತಿರುವಂಥದ್ದು ಕಳೆದ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತರ ತನಕ. ಈಕೆ ಬಿಕಿನಿ ಹಾಕ್ಕೊಂಡು ಗಂಡಸರನ್ನು ಪ್ರವೋಕ್ ಮಾಡ್ತಿದ್ಲ.